ಹಿಂದಿನ ಸಂದೇಶಗಳಲ್ಲಿ ನಾವು ಆತ್ಮಿಕ ಯಾತ್ರೆಯಲ್ಲಿನ ಆಪತ್ತಿನ ಕುರಿತು ಕಲಿತಿದ್ದೇವೆ. ಈಗ ಅಸೌಕರ್ಯ ಎಂಬ ವಿಷಯದ ಕುರಿತು ಕಲಿಯೋಣ. ಈ ಆತ್ಮಿಕ ಯಾತ್ರೆಯಲ್ಲಿ ಆಪತ್ತುಗಳಿರುತ್ತವೆ, ಅವ್ಯವಸ್ಥೆಗಳಿರುತ್ತವೆ, ಅಸೌಕರ್ಯಗಳು ಕೂಡ ಇರುತ್ತವೆ. ಯಾವುದು ಅಸೌಕರ್ಯಗಳು? ಬನ್ನಿ ನೋಡೋಣ. ವಿಮೋಚನೆ ಕಾಂಡ 16ನೇ ಅಧ್ಯಾಯ ವಚನ 1ರಿಂದ. Israel ರ ಸಮೂಹವೆಲ್ಲ ಏಲಿಮಿನಿಂದ ಹೊರಟ ಮೇಲೆ ಅವರು ಐಗುಪ್ತ ದೇಶವನ್ನು ಬಿಟ್ಟ ಎರಡನೆಯ ತಿಂಗಳಿನ 15ನೆಯ ದಿನದಲ್ಲಿ ಏಲಿಮಿಗೂ ಸೀನಾಯಿ ಬೆಟ್ಟಕ್ಕೂ ಸೀನ್ ಎಂಬ ಅರಣ್ಯಕ್ಕೆ ಬಂದರು. ಎಲ್ಲಿಗೆ ಬಂದರಂತೆ? ಎಲ್ಲಿಗೆ ಬಂದರು? ಅರಣ್ಯಕ್ಕೆ ಬಂದ್ರು. ಆತ್ಮಿಕ ಯಾತ್ರೆಯಲ್ಲಿ ಪ್ರಯಾಣ ಮಾಡುತ್ತಿರುವಂತಹ ಆತ್ಮಿಕರು ಒಂದು ಅರಣ್ಯಕ್ಕೆ ಬಂದು ಅಲ್ಲಿ ಉಳ್ಕೊಳ್ಳಬೇಕಾಯ್ತು. ಒಂದು ಅರಣ್ಯದಲ್ಲಿ ನಿವಾಸ ಮಾಡುವಂಥದ್ದು ಅದು ಅಷ್ಟು ಸೌಕರ್ಯವುಳ್ಳಂತಹ ನಿವಾಸ ಅಲ್ಲವೇ ಅಲ್ಲ. ಅರಣ್ಯದಲ್ಲಿ ಅವರು ಕೋರಿಕೊಂಡ ವಸತಿಗಳು ಯಾವುದು ಇರೋದಿಲ್ಲ. ಅರಣ್ಯದಲ್ಲಿ ಅವರು ಸುಖಕರವಾಗಿ ಮಲಗಲು ಅವರಿಗೆ ಒಳ್ಳೆ ಬೆಡ್ಸ್ ಇರೋದಿಲ್ಲ. ಚೆನ್ನಾಗಿ ಕೂತ್ಕೊಳ್ಳುವುದಕ್ಕಾಗಿ ಒಳ್ಳೆ ಸೋಫಾಸ್ಗಳಾಗಲಿ, ಬೆಂಚಸ್ಗಳಾಗಲಿ, ಕುರ್ಚಿಗಳಾಗಲಿ, ರಿಕ್ಲೈನರ್ಸ್ಗಳಾಗಲಿ ಇರೋದಿಲ್ಲ. ಅರಣ್ಯದಲ್ಲಿ ಪ್ರಶಾಂತವಾಗಿ ಮಲಗಲು ಫ್ಯಾನ್ಸ್ ಇರೋದಿಲ್ಲ, ಎಸಿ ಕೂಡ ಇರೋದಿಲ್ಲ. ಇವರು ಒಂದು ಕಾಲದಲ್ಲಿ ಮನೆಯಲ್ಲಿ ಜೀವಿಸಿದವರಾಗಿದ್ರು. ಬಂದಿ ಆಳುಗಳಾಗಿದ್ರು ಕೂಡ ಅವರದ್ದೇ ಆದ ಮನೆಗಳಿದ್ವು. ಮನೆಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸೌಖ್ಯದಿಂದ ಜೀವಿಸಿರುತ್ತಾರೆ. ಹೊರಗಡೆ ಬಂದಿ ಆಳು ಬದುಕಾದಾಗ್ಯೂ ಕೂಡ ಮನೆಗೆ ಹೋದ ನಂತರ ಸ್ವಲ್ಪ ಹೊಟ್ಟೆ ತುಂಬ ಊಟ ಮಾಡಿ ಅವರು ಕಣ್ತುಂಬ ನಿದ್ದೆ ಮಾಡುವಂತಹ ಅವಕಾಶ ಇದ್ದೇ ಇದ್ದಿರುತ್ತೆ. ಆದರೆ ಅರಣ್ಯದಲ್ಲಿ ಮಲಗುವುದಕ್ಕಾಗಿ ಕನಿಷ್ಠ ಸರಿಯಾದ ಬೆಡ್ಸ್ ಕೂಡ ಇರೋದಿಲ್ಲ. ಅರಣ್ಯದಲ್ಲಿ ಕುಟುಂಬವಾಗಿ ವಾಸಿಸುವುದಕ್ಕೋಸ್ಕರ ವಸತಿ ಕೂಡ ಇರೋದಿಲ್ಲ. ಅರಣ್ಯದಲ್ಲಿನ ನಿವಾಸ ಸ್ವಲ್ಪ ಮಟ್ಟಿಗೆ ಸೌಕರ್ಯವಿಲ್ಲದಂತಹ ನಿವಾಸ ಸ್ಥಳವಾಗಿರುತ್ತೆ. ಈ ದಿನ ನಮ್ಮಲ್ಲಿಯೂ ಕೂಡ ಕೆಲವರು ಅದೇ ಪ್ರಯಾಣದಲ್ಲಿದ್ದಾರೆ. ಮನೆ ಇದ್ರೂ ಕೂಡ ಸ್ವಲ್ಪವೂ ಸೌಕರ್ಯವಿರೋದಿಲ್ಲ. ಒಂದು ಸಾರಿ ನಾನು ನನ್ನ ಪರಿಚಯಸ್ಥರ ಮನೆಗೆ ಇಲ್ಲವೇ ನನ್ನ ಬಂಧುಗಳ ಮನೆಗೆ ಹೋದೆ. ಹೆಚ್ಚು ಕಡಿಮೆ 25 ವರ್ಷಗಳ ಹಿಂದೆ ನಡೆದ ಘಟನೆ ಇದು. ನಾನು ಹೋದಾಗ ಅವರು ವಾಸಿಸುವಂತಹ ಮನೆ ಉದ್ದ 10 ಅಡಿ ಇದ್ದಿರುತ್ತೆ, ಅಗಲ 8 ಅಡಿ ಇದ್ದಿರುತ್ತೆ. 10 ಅಡಿಯಷ್ಟು ಉದ್ದವಿದ್ದಿರುತ್ತೆ ಇಲ್ಲವೇ ಅದೇ ರೀತಿಯಾಗಿ ಅದರ ಅಗಲ 8 ಅಡಿ ಆಗಿರುತ್ತೆ. ಆದರೆ ವಿಚಿತ್ರವೇನೆಂದ್ರೆ ಅಷ್ಟು ಸಣ್ಣ ಮನೆಯಲ್ಲಿ 2 ಕುಟುಂಬದವರು ಇರ್ತಾರೆ. ಎಷ್ಟು ಕುಟುಂಬದವರು? 2 ಕುಟುಂಬದವರು. 2 ಕುಟುಂಬದವರು ಒಂದೇ ಕೋಣೆಯಲ್ಲಿ ಮಧ್ಯದಲ್ಲಿ ಒಂದು ಪರ್ದಾ ಹಾಕಿಕೊಂಡು 5 ಅಡಿಯಲ್ಲಿ ಅವರು, 5 ಅಡಿಯಲ್ಲಿ ಇವರು. ಹೇಗೆ ಸಾಧ್ಯವಾದೀತು ಹೇಳಿ? ಇಬ್ಬರು ವ್ಯಕ್ತಿಗಳು ಅಕ್ಕಪಕ್ಕದಲ್ಲಿ ಮಲಗಿದ್ರೆ 4ರಿಂದ 5 ಅಡಿ ಅಗಲ ಬೇಕಾಗುತ್ತೆ. ಇರೋದೇ 10 ಅಡಿ ಉದ್ದ. ಅವರಿಗೆ ನೋಡಿದಾಗ ನನಗನಿಸಿತು, ಎಷ್ಟು ಇಕ್ಕಟ್ಟಾಗಿರುವಂತಹ ಕೋಣೆಯಲ್ಲಿ ಇವರು ಮಲಗುತ್ತಿದ್ದಾರೆಂದು. ಅಸೌಕರ್ಯವಿತ್ತು. ಈ ದಿನ ನಮ್ಮಲ್ಲಿಯೂ ಕೆಲವರು ಒಂದೇ ಕೋಣೆಯಲ್ಲಿ ಇಕ್ಕಟ್ಟಾಗಿರುವಂತಹ ಸ್ಥಳದಲ್ಲಿ ನೀವು ಕೂಡ ಇರ್ತಾ ಇದ್ದೀರಿ. ಗಂಡ, ಹೆಂಡತಿ, ಮಕ್ಕಳು ಒಂದು ಚಿಕ್ಕ ಕೋಣೆಯಲ್ಲಿ ಇರ್ತಾ ಇದ್ದೀರಿ. ಅದು ಅಸೌಕರ್ಯವಾಗಿದೆ. ನಿಮ್ಮ ಗಂಡ ಸಂಪಾದಿಸ್ತಿರೋದು ನಿಮ್ಮ ಕುಟುಂಬಕ್ಕೆ ಸ್ವಲ್ಪವೂ ಸಾಕಾಗುತ್ತಾ ಇಲ್ಲ, ಅಸೌಕರ್ಯ. ಕನಿಷ್ಠ ಒಂದು ಫ್ಯಾನ್ ಕೊಂಡುಕೊಳ್ಳಲಿಕ್ಕಾಗಲಿಲ್ಲ, ಅಸೌಕರ್ಯ. ಒಂದು ಟೇಬಲ್ ಫ್ಯಾನ್ ಕೊಂಡುಕೊಳ್ಳಲಿಕ್ಕಾಗಲಿಲ್ಲ, ಅಸೌಕರ್ಯ. ಮನೆಗಾಗಿ ಕನಿಷ್ಠ 2 ಕುರ್ಚಿ ಕೊಂಡುಕೊಳ್ಳಲಿಕ್ಕಾಗುತ್ತಾ ಇಲ್ಲ, ಅಸೌಕರ್ಯ. 2 ಕೋಣೆ ಮನೆ ಇದೆ, ಆದರೆ ಕನಿಷ್ಠ ಒಂದು ಒಳ್ಳೆ ಮಂಚ ಹಾಕಿಕೊಳ್ಳಲಿಕ್ಕಾಗುತ್ತಾ ಇಲ್ಲ, ಅಸೌಕರ್ಯ. ಬೇಸಿಗೆ ಕಾಲ ಬಂದಾಗ ಸ್ವಲ್ಪ ತಣ್ಣೀರು ಕುಡಿಯಬೇಕೆಂದು ಆಶಿಸುತ್ತೀರಿ, ಆದರೆ ಒಂದು ಚಿಕ್ಕ ಫ್ರಿಡ್ಜ್ ಕೂಡ ಇಲ್ಲ, ಅಸೌಕರ್ಯ. ಸಂಬಂಧಿಕರು ಯಾರಾದರೂ ಮನೆಗೆ ಬಂದ್ರೆ ಅವರು ಮಲಗಿಕೊಳ್ಳುವುದಕ್ಕಾಗಿ ಕನಿಷ್ಠ ಒಂದು ಸೆಪರೇಟ್ ಕೋಣೆ ಇಲ್ಲ, ಅಸೌಕರ್ಯ. ಈ ದಿನ ನಮ್ಮಲ್ಲಿ ಬಹಳಷ್ಟು ಜನ ಅಸೌಕರ್ಯವುಳ್ಳಂತಹ ನಿವಾಸ ಸ್ಥಳದಲ್ಲಿ ಇರುತ್ತಾ ಇದ್ದಾರೆ. ಗಮನ ಕೊಟ್ಟು ಕೇಳಿ ಪ್ರಿಯರೇ, ನಾನು ಹೈದರಾಬಾದ್ಗೆ ಬಂದ ಆರಂಭದಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿ ಇರ್ತಾ ಇದ್ದೆ. ಅಷ್ಟೇ ಅಲ್ಲ, ಆ ಕೋಣೆಯ ಹಿಂದೆ ಯಾವುದೋ ಒಂದು ಮೂಲೆಯಲ್ಲಿ, ನಿಮಗೆ ಗೊತ್ತಲ್ಲವೋ ಅಪಾರ್ಟ್ಮೆಂಟ್ಸ್ ಅಂದ್ರೆ ಹೇಗಿರ್ತವೆಂದು, 3 ಪೋರ್ಷನ್ ಈ ಕಡೆ, 3 ಪೋರ್ಷನ್ ಆ ಕಡೆ ಇರ್ತವೆ. ಫ್ಯಾಮಿಲೀಸ್ಗೇನೋ ಒಳಗಡೆಯೇ ಬಾತ್ರೂಮ್ ಇಟ್ಟಿದ್ರು. ಬ್ಯಾಚುಲರ್ಸ್ಗಳಿಗೆಲ್ಲ ಒಂದು ಹಿಂದ್ಗಡೆ ಎಲ್ಲೋ ಒಂದು ಮೂಲೆಯಲ್ಲಿ ಬಾತ್ರೂಮ್ ಅನ್ನು ಇಟ್ಟಿದ್ರು. ಈ ಎಲ್ಲಾ ಮನೆಗಳನ್ನು ದಾಟಿಕೊಂಡು ಆ ಮೂಲೆಗಿರುವಂತಹ ಬಾತ್ರೂಮ್ಗೆ ಹೋಗ್ಬೇಕು. ಹೋದ್ರೆ 3 ಅಡಿ ಅಗಲ, 3 ಅಡಿ ಉದ್ದಾಗಿತ್ತು, 5 ಅಡಿಯಷ್ಟು ಎತ್ತರ ಅದು ಬಾತ್ರೂಮು. ಸುಮಾರು 6 ಅಡಿ ಎತ್ತರ ಇರುವ ನಾನು ಆ ಬಾತ್ರೂಮ್ ಒಳಗಡೆ ಸ್ನಾನ ಮಾಡ್ಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಬಹಳ ಅಸೌಕರ್ಯವಾಗಿತ್ತು. ಬಹಳ ತೊಂದರೆ ಪಡ್ತಾ ಇದ್ದೆ. ಸ್ನಾನ ಮಾಡಲು ಕೂಡ ಬಹಳ ಕಷ್ಟ ಪಡ್ತಿದ್ದೆ. ಆ ನಂತರ ಕಲ್ವರಿ ಟೆಂಪಲ್ ನಾವು ಸ್ಟಾರ್ಟ್ ಮಾಡಿದಾಗ ನೈನಾ ಗಾರ್ಡನ್ಸ್ ಎಂಬ ಹಾಲ್ನಲ್ಲಿ ನಮ್ಮ ಕಲ್ವರಿ ಟೆಂಪಲ್ ಆರಾಧನೆಯಲ್ಲಿ ಆರಂಭಿಸಿದಾಗ, ಕೇಳಿ ಪ್ರಿಯರೇ, ರೋಡ್ ಪಕ್ಕದಲ್ಲಿಯೇ ನಮ್ಮ ಕಲ್ವರಿ ಟೆಂಪಲ್ ಆಫೀಸ್ ಇತ್ತು. ನೈನಾ ಗಾರ್ಡನ್ ರೋಡ್ ಪಕ್ಕದಲ್ಲೇ ಇದೆ. ಅದೇ ಕಲ್ವರಿ ಆಫೀಸ್ನಲ್ಲಿ ಒಂದು ಕೋಣೆಯಲ್ಲಿ ಇರ್ತಾ ಇದ್ದೆವು. ನಾನು, ನನ್ನ ಹೆಂಡತಿ, ಇಬ್ಬರು ಮಕ್ಕಳು.
ಅಲ್ಲಿಯೂ ಕೂಡ ಬಾತ್ರೂಮ್ ಅದೇ ರೀತಿಯಾಗಿತ್ತು. 3 ಅಡಿ ಅಗಲ, 4 ಅಡಿಯಷ್ಟು ಉದ್ದ. ಅದರಲ್ಲೇ ಬಾತ್ರೂಮು, ಅದರಲ್ಲೇ ಟಾಯ್ಲೆಟು ಇತ್ತು. ಹಾಗೆ ಒಂದು ವರ್ಷ ಅಲ್ಲ, 2007, 8, 9, 10, 11, 12, ಸುಮಾರು 5-6 ವರ್ಷ ಅದೇ ಕೋಣೆಯಲ್ಲಿದ್ದೆವು. ಅಲ್ಲೇ ನಿವಾಸಿಸಿದೆವು. ಒಂದು ಕೋಣೆ ಇಟ್ಕೊಂಡು ನಿವಾಸಿಸಿದೆವು. ಸಭೆ ಏನೋ 50,000 ಜನ, ಪಾಸ್ಟರ್ ಇರೋದೇನೋ ಒಂದೇ ಕೋಣೆಯಲ್ಲಿ. ಆ ನಂತರ ದೇವರು ಈಗಿರುವ ಅದ್ಭುತವಾದ ಸ್ಥಳ ಕೊಟ್ಟರು. ಈ ಸ್ಥಳಕ್ಕೆ ನಾವು ಬಂದಾಗ, ಈ ಸ್ಥಳದಲ್ಲಿ ನಾವು ಸೇರಿಕೊಂಡಾಗ ಅನೇಕರು ನನಗೆ ಮೆಸೇಜ್ ಮಾಡಿದ್ರು, ಫೋನ್ ಕಾಲ್ ಮಾಡಿ ಎಚ್ಚರಿಸಿದ್ರು. ಸತೀಶ್ ಕುಮಾರ್ ಅವರು ಏನಾದರೂ ಒಂದು ವೇಳೆ ಈ ಸ್ಥಳದಲ್ಲಿ ಹೆಜ್ಜೆ ಇಟ್ಟರೆ ಅವರನ್ನು ಸಾಯಿಸ್ತೇವೆ. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಈ ಸ್ಥಳ ಬಹಳ ಬಹಳ ಜಗಳದಲ್ಲಿ, ಬಹಳ ಬಹಳ ಹೋರಾಟದಲ್ಲಿ ರಕ್ತಪಾತ ಕಂಡಿರುವ ಸ್ಥಳ ಈ ಸ್ಥಳ ಆಗಿತ್ತು. ನ್ಯೂಸ್ ಪೇಪರ್ನಲ್ಲಿ ಪ್ರತಿ ವಾರ ನ್ಯೂಸ್ ಬಂದಾಗ ನನಗೆ ಇಷ್ಟು ದೊಡ್ಡ ಫೈಲ್ ಕಳಿಸಿಕೊಟ್ರು. ಆ ಫೈಲ್ನಲ್ಲಿ ತೆರೆದು ನೋಡಿದ್ರೆ ಪ್ರತಿ ದಿನ ಈ ಸ್ಥಳದಲ್ಲಿ ನಡೆದ ಜಗಳದ ಕುರಿತಾಗಿತ್ತು. ಕತ್ತಿಗಳಿಂದ ಕೊಲೆ ಮಾಡಿರುವಂತಹ ಸಂಗತಿಗಳ ಕುರಿತಾಗಿ ಪೇಪರ್ನಲ್ಲಿ ಬರೆದ ನ್ಯೂಸ್ ಕಟ್ಔಟ್ಸ್ ಗಳನ್ನೆಲ್ಲ ಸೇರಿಸಿ ನನಗೆ ಕಳಿಸಿದ್ರು. ಇಷ್ಟೊಂದು ಪ್ರಮಾದಕರವಾದ ಸ್ಥಳಕ್ಕೆ ನೀವು ಹೋಗುತ್ತಾ ಇದ್ದೀರಿ, ನಿಮ್ಮನ್ನು ಕೂಡ ಸಾಯಿಸುತ್ತಾರೆ, ಈ ಸ್ಥಳ ಜಗಳದಲ್ಲಿದೆ. ಆದರೆ ದೇವರೇನೋ ಈ ಸ್ಥಳವನ್ನು ತೋರಿಸಿ, ಇದೇ ನಾನು ಕಲ್ವರಿ ಟೆಂಪಲ್ಗೋಸ್ಕರ ಕೊಟ್ಟಿರುವಂತಹ ಸ್ಥಳವೆಂದು ದೇವರು ಹೇಳಿದ್ದಾರೆ. ಅದೇ ಸಮಯದಲ್ಲಿ ಈ ಸ್ಥಳಕ್ಕೆ ನಾವು ಬಂದ ಮೊಟ್ಟ ಮೊದಲ ಸಾರಿ ಮಾಡಿದ್ದೇನೆಂದರೆ, ನೀವು ಎಂಟರ್ ಆಗುವಾಗ ಎಡಗಡೆ ಒಂದು ಶೆಡ್ ಕಾಣಿಸುತ್ತದೆ. 45 ಅಡಿ ಅಗಲ, 35 ಅಡಿ ಉದ್ದ ಇರುವ ಒಂದು ಹಾಲ್ ಅನ್ನು ತಯಾರಿಸಿದೆವು. ಅಲ್ಲಿಯೇ ಪ್ರಾರ್ಥನೆ ಸ್ಟಾರ್ಟ್ ಮಾಡಿದೆವು. 15 ಅಡಿ ಅಗಲ, 15 ಅಡಿಯಷ್ಟು ಉದ್ದ ಒಂದು ಕೋಣೆಯನ್ನು ಕೂಡ ಕಟ್ಟಿದೆವು. ಅದೇ ಕೋಣೆಯಲ್ಲಿ ನಾನು, ನನ್ನ ಮಕ್ಕಳು ಮತ್ತು ಹಾಗೆಯೇ ಆಫೀಸ್ ಕೂಡ ಇತ್ತು. ಕಲ್ವರಿ ಟೆಂಪಲ್ಗೆ ದೇವರು ಸ್ಥಳವನ್ನು ಕೊಟ್ಟಾಗ, ಈ ಸ್ಥಳಕ್ಕೆ ನಾವು ಬಂದಾಗ ಒಂದು ನಿರ್ಣಯ ತೆಗೆದುಕೊಂಡೆ. ಇಲ್ಲಿ ಕಾಲಿಟ್ರೆ ಕೊಂದು ಹಾಕುತ್ತೇವೆ ಎಂದು ಜನರು ಹೇಳ್ತಾರೆ. ಅಂಥದ್ರಲ್ಲಿ ಇಲ್ಲೇ ವಾಸಿಸಿದ್ರೆ ನಡೆಯುವುದಿಲ್ಲವೋ? ಚೆನ್ನಾಗಿದೆಯಲ್ಲವೋ ಆಲೋಚನೆ? ಇಲ್ಲಿಯೇ ವಾಸಿಸೋಣ. ನನ್ನ ದೇವರು ನನಗೆ ಕಾಪಾಡುವುದಾದರೆ ಯಾರು ನನಗೆ ಮುಟ್ಟಲಾರರು. ಹಾಗಾಗಿ ಚಿಕ್ಕವರಾಗಿರುವಂತಹ ನನ್ನ ಇಬ್ಬರು ಮಕ್ಕಳನ್ನು, ನನ್ನ ಹೆಂಡತಿಯನ್ನು ಕರತಂದು ಅಲ್ಲಿಯೇ ಸಿಂಗಲ್ ರೂಮಲ್ಲಿ ಇರ್ತಾ ಇದ್ದೆವು. ಅಲ್ಲಿಂದ ಇಲ್ಲಿಗೆ ಸಿಂಗಲ್ ರೂಮ್ಗೆ ಬಂದೆವು. ಒಂದು ಚಿಕ್ಕ ಬಾತ್ರೂಮ್. ಸೊ CalvaryTemple ನಿರ್ಮಿಸುವವರೆಗೂ ಅದೇ ಕೋಣೆಯಲ್ಲಿ ನಾನು ಕುಟುಂಬವಾಗಿ ಇದ್ದೆ. ಆ ನಂತರ ಆ ಒಂದು ಟೀನ್ ಶೆಡ್ ಅನ್ನು ತೆಗೆದುಹಾಕಿ ಮತ್ತೊಂದು ಹಿಂದ್ಗಡೆ ಟೀನ್ ಶೆಡ್ಡಿಗೆ ನಾನು ಬಂದೆ. ಅಂದಿನಿಂದ ಇಂದಿನವರೆಗೂ ಟೀನ್ ಶೆಡ್ಡಿನಲ್ಲೇ ಇರ್ತಿದ್ದೇನೆ. ನನಗೊಂದು ಕೋಣೆ, ನನ್ನ ಹೆಂಡತಿಗೊಂದು ಕೋಣೆ ಇದೆ. ಈ ಎರಡು ಕೋಣೆಯಲ್ಲಿಯೇ ನಾವು ಜೀವಿಸ್ತಿದ್ದೇವೆ. ಕಳೆದ ಕೆಲವೊಂದು ದಿನಗಳ ಹಿಂದೆ ಭಯಂಕರವಾದ ಮಳೆ ಸುರಿಯಿತು. ಗಮನಿಸಿದ್ದೀರಾ? ಘೋರವಾದ ಮಳೆ ಸುರಿಯಿತು. ಹಾಗೆ ಮಳೆ ಬಂದಾಗ ನನ್ನ ಕೋಣೆಯೆಲ್ಲ ಮಳೆ ನೀರಿನಿಂದ ಸುರಿಯುತ್ತಾ ಇತ್ತು. ಅಲ್ಲೊಂದು ಪಾತ್ರೆ ಇಟ್ಟೆ, ಇಲ್ಲೊಂದು ಪಾತ್ರೆ ಇಟ್ಟೆ, ಇಲ್ಲೊಂದು ಪಾತ್ರೆ ಇಟ್ಟೆ. ಸತೀಶ್ ಕುಮಾರ್ ಎಂಬ ನಾನು ಲಕ್ಷಾಂತರ ಸಭಿಕರಿರುವಂತಹ ಸಭೆಗೆ ಪಾಸ್ಟರ್ ಆಗಿದ್ದೇನೆ. ಆದರೆ ಈ ದಿನವೂ ಕೂಡ ಮಳೆ ಸುರಿಯುವುದಾದರೆ ಸತೀಶ್ ಕುಮಾರ್ ಆದ ನನ್ನ ಮನೆಯೊಳಗೆ ಮಳೆ ನೀರು ಸುರಿಯುವಂತಹ ಮನೆಯಲ್ಲಿಯೇ ಇರುತ್ತಾ ಇದ್ದೇನೆ. ಯಾಕೆಂದರೆ ಇದನ್ನು ನಾನು ಅಸೌಕರ್ಯವೆಂದು ಭಾವಿಸುತ್ತಾ ಇಲ್ಲ. ಕಾರಣ ಹೇಳನ್ನುತ್ತೀರಾ? ಹಾಗೆ ಮಳೆ ನೀರು ಸುರಿದು ಆ ಮೇಲ್ಗಡೆ ಇರುವ ಫಾಲ್ ಸೀಲಿಂಗ್ ಏನಿತ್ತೋ ಅದು ಒದ್ದೆಯಾಯಿತು. ಒದ್ದೆ ಆದದ್ದರಿಂದ ಇದ್ದಕ್ಕಿದ್ದಂತೆ ನನ್ನ ಟೇಬಲ್ ಮೇಲೆ ಬಿತ್ತು. ಆ ರೀತಿ ಅದು ಬಿದ್ದಾಗ ಕೆಲವು ಸಹೋದರರಿಗೆ ಕರೆದೆ. ಅವರು ಮಧ್ಯರಾತ್ರಿಯಲ್ಲಿ ಓಡೋಡಿ ಬಂದ್ರು. ಓಡೋಡಿ ಬಂದು ನೋಡಿ ಅವರಲ್ಲಿ ಒಬ್ಬ ಸಹೋದರ ಗಟ್ಟಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಏನೆಂಬುದಾಗಿ ಗೊತ್ತಾ? ಅಯ್ಯ ಅವರ ಮನೆಯಲ್ಲಿ ಕೂಡ ಸುರಿಯುತ್ತಾ ಇದೆ. ಏನಂತೆ? ಅಯ್ಯ ಅವರ ಮನೆಯಲ್ಲಿ ಕೂಡ ಮಳೆ ನೀರು ಸುರಿಯುತ್ತಾ ಇದೆ ಎಂದು ಹೇಳ್ತಾ ಹೊರಗಡೆ ಹೋದ. ಈಗ ಆ ಸಹೋದರ ತನ್ನ ಮನೆಗೆ ಹೋದ ಅಂದ್ಕೊಳ್ಳಿ, ಅವರ ಮನೆಯಲ್ಲಿ ಕೂಡ ಮಳೆ ಸುರಿಯುತ್ತಿದೆ ಅಂದ್ಕೊಳ್ಳಿ. ಅವನ ಹೆಂಡತಿ ನೋಡಿ, ಏನ್ರಿ ಇದು, ಒಂದು ಸಣ್ಣ ಮಳೆ ಬಂದ್ರೆ ಮನೆಯಲ್ಲಿ ನೀರು ಸುರಿಯುತ್ತಿದೆ, ನಮ್ಗೆ ಯಾವ ಸ್ವಂತ ಮನೆ ಇಲ್ಲ ಎಂದು ಹೇಳಿದಾಳೆ ಅಂದ್ಕೊಳ್ಳಿ. ಆಗ ಏನ್ ಹೇಳ್ತಾನೆ ಗೊತ್ತಾ? ಹೇಳ್ರಿ, ಅಯ್ಯೋ ಮೂರ್ಖಳೆ, ನಮ್ಮ ಅಯ್ಯ ಅವರ ಮನೆಯಲ್ಲಿ ನೀರು ಸುರಿಯುತ್ತೆ ಅಂದಾಗ ಹೆಂಡತಿ ಮುಂದೆ ಮಾತಾಡ್ಲಿಕ್ಕಾಗುತ್ತಾ? ಏನಾದ್ರೂ ಹೇಳಲಿಕ್ಕಾಗತ್ತಾ? ಕೇಳಿ ಸಹೋದರ ಸಹೋದರಿಯರೇ, ದೇವರು ನನಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ, ಹಾಗೆ ಒಳ್ಳೆ ಸೇವೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ವಲ್ಪ ಕಾಲದ ಹಿಂದೆ ನನಗೋಸ್ಕರ ನೀವೆಲ್ಲರೂ ಒಂದು ಮನೆ ಕೊಂಡುಕೊಳ್ಳಲು ಬಯಸಿದ್ರಿ. ಆ ಕಾರಣಕ್ಕಾಗಿ ಒಂದು ಒಳ್ಳೆ ಅಪಾರ್ಟ್ಮೆಂಟ್ ಕೊಂಡುಕೊಳ್ಳಲಾಯ್ತು. ಆದ್ರೆ ಅಲ್ಲಿ ಇರ್ಲಿಕ್ಕೆ ಆಗಲ್ಲ. ಸೋಮವಾರ ಹೊರಡುತ್ತೇನೆ. ಎಲ್ಲಿಗೆ? ನಂಬೂರ್ಕಾಗಲಿ ಒಂಗಲ್ಗಾಗಲಿ ಹೋಗುತ್ತೇನೆ. ಸೋಮವಾರ ಹೊರಡ್ತೇನೆ, ಮಂಗಳವಾರ ಅಲ್ಲೇ ಇರ್ತೇನೆ, ಬುಧವಾರ ಅಲ್ಲೇ ಇರ್ತೇನೆ, ಗುರುವಾರ ಅಲ್ಲೇ ಇರ್ತೇನೆ, ಶುಕ್ರವಾರ ಮಧ್ಯಾಹ್ನ ತಿರುಗಿ ಬರುತ್ತೇನೆ, ಶುಕ್ರವಾರ ಸಾಯಂಕಾಲ ಉಪವಾಸ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ತೇನೆ, ಇಲ್ಲೇ ಟೆಂಪಲ್ ಹಿಂದೆ ಮಲಗಿ ಶನಿವಾರ ಸ್ಪಾನ್ಸರ್ಸ್ ಮೀಟ್ ನೋಡಿಕೊಂಡು ಮತ್ತೆ ಭಾನುವಾರದ ಸಂದೇಶಕ್ಕಾಗಿ ಸಿದ್ಧವಾಗಲು ಇಲ್ಲೇ ಉಳ್ಕೊಳ್ಳುತ್ತೇನೆ. ಭಾನುವಾರ ದಿನವಿಡೀ ಇಲ್ಲೇ ವಾಕ್ಯ ಸಾರಿ ಮತ್ತೆ ಬೆಳಿಗ್ಗೆ ಬೇಗ ಹೊರಡುವುದರಿಂದ ಇಲ್ಲೇ ಮಲಗಿಕೊಂಡು ಹೊರಡುತ್ತೇನೆ. ನನ್ನ ಹೆಂಡತಿ ಹೇಳಿದಳು, ಬೇರೆ ಎಲ್ಲೋ ಇರೋದು ಯಾಕ್ರಿ, ನಾವು ಇಲ್ಲೇ ಟೆಂಪಲ್ ಹಿಂದೆ ಉಳ್ಕೊಳ್ಳೋಣ ಅಂದ್ರು. ಈ ರೀತಿಯಾಗಿ ವರ್ಷ ವರ್ಷಗಳಿಂದ ನಾನು ನನ್ನ ಹೆಂಡತಿ ಎರಡು ಕೋಣೆಯಲ್ಲಿ ಮಾತ್ರ ಉಳ್ಕೊಳ್ತಿದ್ದೇವೆ. ಸಹೋದರ ಸಹೋದರಿಯರೇ ಕೇಳಿ, ಯಾವತ್ತೂ ಕೂಡ ನಮಗೆ ಅಸೌಕರ್ಯ ಅನಿಸಲಿಲ್ಲ. ಕಾರಣವೇನೆಂದರೆ ಆ ಕೋಣೆಯಲ್ಲಿ ನನ್ನ ದೇವರು ಇರುವುದರಿಂದ. ಇದಕ್ಕಿಂತಲೂ ದೊಡ್ಡ ದೊಡ್ಡ ಹೌಸಸ್ನಲ್ಲಿ ಇರುವಂತಹ ಅರ್ಹತೆ, ಆಶೀರ್ವಾದ ದೇವರು ನನಗೆ ಕೊಟ್ಟಿದ್ದಾರೆ. ಅವೆಲ್ಲ ಬೇಡ ಅಂದುಕೊಂಡು ಎದಕ್ಕಾಗಿ ಈ ಎರಡು ಟೀನ್ ಶೆಡ್ಡಿನಲ್ಲಿಯೇ ಇರ್ತಾ ಇದ್ದೇನೆ ಅನ್ನುವುದಾದ್ರೆ ಅದರಲ್ಲಿಯೇ ನನಗೆ ಸಂತೋಷವಿದೆ. ದಯವಿಟ್ಟು ಗಮನಿಸಿರಿ, ನಿಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಫರ್ನಿಚರ್ಸ್ ಇರಬಹುದು, ಒಳ್ಳೊಳ್ಳೆ ಮಂಚಗಳಿರಬಹುದು, ಮೂರ್ನಾಲ್ಕು ಕೋಣೆ ಇರಬಹುದು, ಮನೆಯಲ್ಲಿ ಎರಡು ಇಲ್ಲವೇ ಮೂರು ಫ್ರಿಡ್ಜ್ಗಳಿರಬಹುದು, ದೊಡ್ಡ ದೊಡ್ಡ ಟಿವಿ ಇರಬಹುದು. ಆದರೆ ಅವೆಲ್ಲವುಗಳನ್ನು ಅನುಭವಿಸಲು ದೇವರ ಆಶೀರ್ವಾದ ಇಲ್ಲದಿರುವುದಾದರೆ ಇವೆಲ್ಲವೂ ಕೂಡ ನಿಮ್ಮ ಜೀವಿತದಲ್ಲಿ ಸುಖವನ್ನು, ಸಂತೋಷವನ್ನು, ಸೌಖ್ಯವನ್ನು ಕೊಡೋದಿಲ್ಲ ಎಂಬುದನ್ನು ಮರೆಯಬೇಡಿ. ಮತ್ತೊಮ್ಮೆ ಹೇಳ್ತೇನೆ, ದುಡ್ಡು ಫರ್ನಿಚರ್ಸ್ ಕೊಂಡ್ಕೊಳ್ಳುವಂತೆ ಮಾಡುತ್ತೆ, ಆದರೆ ಸುಖವನ್ನಲ್ಲ. ದುಡ್ಡು ಒಳ್ಳೆ ಮಂಚ ಕೊಂಡ್ಕೊಳ್ಳುವಂತೆ ಮಾಡುತ್ತೆ, ಆದರೆ ನಿದ್ರೆ ಕೊಂಡ್ಕೊಳ್ಳುವಂತೆ ಮಾಡಲ್ಲ. ದುಡ್ಡು ಬೆಲೆ ಬಾಳುವ ಕಾರ್ ಕೊಂಡ್ಕೊಳ್ಳುವಂತೆ ಮಾಡುತ್ತೆ, ಆದರೆ ಸುರಕ್ಷಿತವಾದ ಪ್ರಯಾಣ ಮಾತ್ರ ಕೊಂಡುಕೊಳ್ಳುವಂತೆ ಮಾಡೋದಿಲ್ಲ. ದುಡ್ಡು ಘನಕರವಾಗಿ ಮದುವೆ ಮಾಡಿಸುತ್ತೆ, ಆದರೆ ಒಂದು ಕುಟುಂಬ ಮಾತ್ರ ನಿಲ್ಲಿಸೋದಿಲ್ಲ. ದುಡ್ಡು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುತ್ತೆ ಏನೋ, ಆದರೆ ಒಳ್ಳೆ ಸಂಸ್ಕಾರ ಮಾತ್ರ ಕೊಡಿಸಲ್ಲ. ದುಡ್ಡು ಬೆಲೆ ಬಾಳುವ ಔಷಧಿ ಕೊಂಡುಕೊಳ್ಳುವಂತೆ ಮಾಡುತ್ತೆ ಏನೋ, ಆದರೆ ಆರೋಗ್ಯ ಮಾತ್ರ ಅನುಗ್ರಹಿಸುವುದಿಲ್ಲ. ದುಡ್ಡು ಸತ್ತು ಹೋದ ನಂತರ ಘನವಾದ ಅಂತ್ಯಕ್ರಿಯೆ ಆಗುವಂತೆ ಮಾಡುತ್ತೆ ಏನೋ, ಆದರೆ ಪರಲೋಕಕ್ಕೆ ಮಾತ್ರ ಕೊಂಡೊಯ್ಯುವುದೇ ಇಲ್ಲ. ಪ್ರಿಯರೇ, ಈ ಭೂಮಿಯ ಮೇಲೆ ಸುಖ, ಸೌಖ್ಯ, ಸಂತೋಷ, ಸಮೃದ್ಧಿ, ಸಂತೃಪ್ತಿ ಕೇವಲ ದೇವರಿಂದ ಮಾತ್ರವೇ ಮನುಷ್ಯರಿಗೆ ಅನುಗ್ರಹಿಸಲಾಗುತ್ತವೆ. ನನ್ನ ಜೀವಿತದಲ್ಲಿ ಅದನ್ನು ನೋಡಿದ್ದೇನೆ. ಭಕ್ತನಾದ ಪೌಲನು ಹೇಳ್ತಾನೆ, ಉನ್ನತ ಸ್ಥಿತಿಯಲ್ಲಿರೋದು ನನಗೆ ಗೊತ್ತು, ದೀನ ಸ್ಥಿತಿಯಲ್ಲಿರುವುದು ಕೂಡ ನನಗೆ ಗೊತ್ತು. ಅಮೆರಿಕ ದೇಶಕ್ಕೆ ಹೋದಾಗ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಸ್ಗಳಲ್ಲಿ ನನಗೆ ವಸತಿಯನ್ನು ಏರ್ಪಡಿಸುತ್ತಾರೆ ಕರೆದಂತವರು. ಹೊರದೇಶಕ್ಕೆ ಹೋದಾಗ ಕೊರಿಯಾಕ್ಕಾಗಲಿ, ಜಪಾನಿಗಾಗಲಿ, ಇಂಡೋನೇಷ್ಯಾ ಆಗಿರಬಹುದು, ಅಮೆರಿಕ ಆಗಿರಬಹುದು, ಇಲ್ಲವೇ ಇಂಗ್ಲೆಂಡ್ ಆಗಿರಬಹುದು, ಒಂದು ವೇಳೆ ನಾನು ಹೋಗುವುದಾದರೆ ನನ್ನನ್ನು ಕರೆದಂತವರು ದೊಡ್ಡ ದೊಡ್ಡ ಹೋಟೆಲ್ಸ್ ನಲ್ಲಿ ಇಡ್ತಾರೆ. ದಿನಕ್ಕೆ ಸುಮಾರು 50ರಿಂದ 60, 70 ಸಾವಿರ ದುಡ್ಡು ಕಟ್ಟಬೇಕಾದ ಹೋಟೆಲ್ಸ್ ನಲ್ಲಿ ಇಡ್ತಾರೆ. ಅದನ್ನು ನೋಡ್ಬಿಟ್ಟು, ಓಹೋ, ನಾನಿರಬೇಕಾದದ್ದು ಇಂತಹ ಚಿಕ್ಕ ಟೀನ್ ಶೆಡ್ಡಿನಲ್ಲಿ ಅಲ್ಲ, ದೊಡ್ಡ ಮನೆಯಲ್ಲಿರಬೇಕು ಎಂಬುದಾಗಿ ಒಂದು ವೇಳೆ ಆಶಿಸಿದರು ಎಲ್ಲಿರುತ್ತೆ ಹೇಳಿ ನನಗೆ ಟೈಮು? ಇರೋದೇ 7 ದಿನಗಳು, ಇರೋದೇ ಇವತ್ತಿದ್ದು ನಾಳೆ ಗತಿಸಿ ಹೋಗುವಂತಹ ಮಾಯವಾದ ಜೀವಿತ. ನಾನು ಬದುಕಿರುವವರೆಗೂ ನನಗಿರುವ ಆಸೆ ಏನೆಂದರೆ ಸುಖ, ಸೌಖ್ಯ, ಭೋಗ, ಭಾಗ್ಯ ಮುಳುಗಿ ತೇಲಾಡುವುದಕ್ಕಿಂತ ದೇವರ ಸೇವೆ ನಂಬಿಗಸ್ತನಾಗಿ ನಾನು ಮಾಡುವಂಥದ್ದೇ ಈ ನನ್ನ ಜೀವಿತಕ್ಕೆ ನಾನು ಸಾಕು ಅಂದ್ಕೊಳ್ತಿದ್ದೇನೆ. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಸ್ವಂತ ಮನೆ ಇಲ್ಲ ಎಂದು ಬಾಧೆ ಪಡುವಂತವರು, ಬಾಡಿಗೆ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತಿಲ್ಲವೆಂದು ಬಾಧೆ ಪಡುವಂತವರು ಇದ್ದೀರಾ? ಹಾಗಾದ್ರೆ ದಯವಿಟ್ಟು ಗಮನಿಸಿರಿ, ಇದು ಆತ್ಮಿಕ ಯಾತ್ರೆಯಲ್ಲಿ ಈ ಅಸೌಕರ್ಯ ಎನ್ನುವಂಥದ್ದು ಇರುತ್ತದೆ. ಶಾಶ್ವತವಾಗಿರುತ್ತದೋ? ಇಲ್ಲ, ತಾತ್ಕಾಲಿಕವಾಗಿರುತ್ತದೆ. ಈ ದಿನ ಒಂದು ವೇಳೆ ನೀವು ನಿವಾಸಿಸುವಂತಹ ಸ್ಥಳ ಸೌಕರ್ಯವಿಲ್ಲದೆ ಇಕ್ಕಟ್ಟಾಗಿರಬಹುದೇನೋ, ಚಿಂತಿಸಬೇಡಿರಿ.
ಕರ್ತನಲ್ಲಿ ನಂಬಿಕೆ ಇಡೀರಿ. Israel ರು ಅರಣ್ಯದಲ್ಲಿ ಪ್ರಯಾಣ ಮಾಡುತ್ತಿರುವಷ್ಟು ಕಾಲದವರೆಗೂ ಮಾತ್ರವೇ ಅವರು ಅರಣ್ಯದಲ್ಲಿ ನಿವಾಸಿಸಬೇಕಾಯಿತು. ಆನಂತರ ದೇವರು ಅವರಿಗೆ ವಾಗ್ದಾನ ಮಾಡ್ತಾರೆ, ವಾಗ್ದಾನ ಭೂಮಿ ಕೊಡ್ತಾರೆ. ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡಿದೇನೆಂದರೆ, ನೀವು ಬಿತ್ತಲಾರದಂತಹ ಬೆಳೆಯ ಫಲವನ್ನು ಅನುಭವಿಸುತ್ತೀರಿ, ನೀವು ನಿರ್ಮಿಸಲಾರದಂತಹ ಗೃಹಗಳಲ್ಲಿ ನೀವು ವಾಸಿಸುತ್ತೀರಿ, ನೀವು ಅಗೆಯದೇ ಇರುವಂತಹ ಬಾವಿ ಒಳಗಡೆಯಿಂದ ನೀರು ಕುಡಿಯುತ್ತೀರಿ ಎಂದು ದೇವರು ವಾಗ್ದಾನ ಮಾಡಿದ್ದಾರೆ. ಸಹೋದರ ಸಹೋದರಿ, ಈ ದಿನ ನಿಮಗೆ ಅಸೌಕರ್ಯವಾಗಿದೆ, ನಡ್ಕೊಂಡು ಹೋಗ್ಬೇಕಾಗ್ತಿದೆ. ಕಾರಣ ಸೈಕಲು ಇಲ್ಲ, ಬೈಕು ಇಲ್ಲ. ನನ್ನ ಜೀವಿತದಲ್ಲಿ ಎಷ್ಟೋ ಕಾಲ ನಾನು ನಡೆದುಕೊಂಡೇ ಹೋಗಿದೆ. ಸೈಕಲ್ ಇಲ್ಲದೆ, ಬೈಕ್ ಇಲ್ಲದೆ ಎಷ್ಟೋ ಕಷ್ಟಪಟ್ಟೆ. ಯಾರಾದ್ರೂ ಒಂದು ವೇಳೆ ಸೈಕಲ್ ಮೇಲೆ, ಬೈಕ್ ಮೇಲೆ ಹೋಗ್ತಿರುವಾಗ ಅವರನ್ನೇ ನೋಡ್ತಾ ನಿಲ್ಲುತ್ತಿದ್ದೆ. ಹಾಗೆ ನೋಡ್ತಾ ಒಮ್ಮೆ ಮೇಲೆ ನೋಡ್ತಿದ್ದೆ, ದೇವ್ರೆ, ಅಂಥವನಿಗೆ ಬೈಕ್ ಇದೆ, ನನಗೆ ಬೈಕ್ ಇಲ್ಲದಂತೆ ಮಾಡಿದಿ. ನೋಡು, ಆ ಹುಡುಗ ಬೈಕಲ್ಲಿ ಹೋಗ್ತಿದ್ದಾನೆ, ನಾನು ಸೇವಕನು ನಡೆದುಕೊಂಡು ಹೋಗ್ತಿದ್ದೇನೆ. ಎಷ್ಟು ಸಾರಿ ಹೀಗೆ ದೇವರೊಂದಿಗೆ ನಾನು ವಾದಿಸಿದೆ, ಹೀಗೆ ಎಷ್ಟೋ ಸಾರಿ ಬಾಧೆ ಪಟ್ಟಿದೆ. ಕೆಲವು ಸಂದರ್ಭಗಳಲ್ಲಿ ನಡಿಲಿಕ್ಕಾಗದೆ ಎಷ್ಟೋ ಸಾರಿ ಕಣ್ಣೀರಿಟ್ಟೆ. ನನ್ನ ಜೀವಿತದಲ್ಲಿ ಈ ಅಸೌಕರ್ಯ ಎನ್ನುವಂತಹ ಸ್ಥಿತಿಯನ್ನು ಹಾದು ಹೋದೆ. ನೀವು ಕೂಡ ಈ ದಿನ ಬೈಕ್ ಇಲ್ಲವೆಂದು ಬಾಧೆ ಪಡ್ತಿದ್ದೀರಿ. ನಾಲ್ಕೈದು ಜನ ಸೇರಿ ನಾವು ಸಭೆಗೆ ಹೋಗಬೇಕಾಗಿದೆ. ದೇವರೇ, ಒಂದು ಬೈಕ್ ಮೇಲೆ ನಾವು ಹೋಗೋದಾಗ್ತಿಲ್ಲ, ಬಹಳ ಅಸೌಕರ್ಯವಾಗಿದೆ. ಬಸ್ನಲ್ಲಿ ಸಭೆಗೆ ಬರುವುದು ಬಹಳ ಕಷ್ಟವಾಗಿದೆ. ಸ್ವಲ್ಪ ಕಡಿಮೆ ಸಂಬಳ ಇರುವ ಉದ್ಯೋಗ ಇದೆ, ಬಹಳ ಅಸೌಕರ್ಯವಾಗಿದೆ. ಮನೆಯಲ್ಲಿ ಒಂದು ಚಿಕ್ಕ ಕೋಣೆಯಲ್ಲಿ ನಿವಾಸಿಸುವಂತದ್ದು ಅಸೌಕರ್ಯವಾಗಿದೆ. ಸೈಕಲ್ ಮೇಲೆ ಬರುವುದು ಅಸೌಕರ್ಯವಾಗಿದೆ, ಬೈಕ್ ಮೇಲೆ ಬರುವುದು ಅಸೌಕರ್ಯವಾಗಿದೆ, ಬಸ್ನಲ್ಲಿ ಬರುವುದು, ಟ್ರೈನ್ ನಲ್ಲಿ ಬರುವುದು ಅಸೌಕರ್ಯವಾಗಿದೆ. ದೇವರೇ, ಯಾವಾಗ ನಮ್ಮ ಜೀವಿತದಲ್ಲಿ ಸೌಖ್ಯವಾಗಿರುವಂತಹ ಸ್ಥಿತಿ ನಮಗೆ ಕೊಡುತ್ತೀರಿ ಎಂಬುದಾಗಿ ಒಂದು ವೇಳೆ ನೀವು ಕರ್ತನಿಗೆ ಬೇಡಿಕೊಳ್ಳುತ್ತಿರುವುದಾದರೆ, ದಯವಿಟ್ಟು ಕೇಳಿ ಪ್ರಿಯರೇ, ಈ ಅಸೌಕರ್ಯ ಎನ್ನುವಂಥದ್ದೇನಿದೆಯಲ್ಲವೋ ಅದು ತಾತ್ಕಾಲಿಕವಾದದ್ದು ಮಾತ್ರವೇ, ಅದು ಶಾಶ್ವತವಾಗಿ ನಿಮ್ಮೊಂದಿಗಿರಲ್ಲ. ಈಗ ತಾನೇ ಹೇಳಿದೇನಲ್ಲವೇ, ದೇವರಿಗೆ ನಾನು ಬೇಡುತ್ತಾ ಇದ್ದೆ, ದೇವರೇ ನನಗೊಂದು ಬೈಕ್ ಆದ್ರೂ ದಯಪಾಲಿಸು ದೇವರೇ ಎಂದು. ಬಹಳ ದೂರದಷ್ಟು ಹೋಗಿ ಸೇವೆ ಮಾಡ್ತೇನೆ, ಗ್ರಾಮಗಳಿಗೆ ಹೋಗಿ ಸೇವೆ ಮಾಡುತ್ತೇನೆ ಎಂಬುದಾಗಿ ಎಷ್ಟೋ ಕಣ್ಣೀರಿಟ್ಟು ಪ್ರಾರ್ಥಿಸಿ ಬೇಡಿಕೊಂಡೆ. ಆದರೆ ಈ ದಿನ ನೀವು ಹೊರಗಡೆ ಗ್ರೌಂಡ್ಗೆ ಹೋಗಿ ನೋಡ್ರಿ, ಎಷ್ಟು ವೆಹಿಕಲ್ಸ್ ಇವೆ ಎಂದು ನನಗೆ ಗೊತ್ತಿಲ್ಲ. ಟ್ರ್ಯಾಕ್ಟರ್ಗಳಿವೆ, ಆಟೋಗಳಿವೆ, ಲಾರಿಗಳಿವೆ, DCM ವ್ಯಾನ್ಗಳಿವೆ, ಬಸ್ಸಸ್ಗಳಿವೆ, ಕಾರ್ಸ್ಗಳಿವೆ, ವ್ಯಾನ್ಸ್ ಇವೆ. ಒಂದು ಸೇವೆಗೋಸ್ಕರ ಏನೆಲ್ಲಾ ವೆಹಿಕಲ್ಸ್ಗಳು ಬೇಕೋ ಆ ಎಲ್ಲಾ ವೆಹಿಕಲ್ಸ್ಗಳನ್ನು ದೇವರಲ್ಲಿ ಪಾರ್ಕ್ ಮಾಡಿಟ್ಟಿದ್ದಾರೆ. ಒಂದು ಕಾಲದಲ್ಲಿ ನಾನು ಕೂಡ ಅಸೌಕರ್ಯ ಎಂಬ ಪರಿಸ್ಥಿತಿಯನ್ನು ಹಾದು ಪ್ರಯಾಣ ಮಾಡಬೇಕಾಯ್ತು. ಆದರೆ ಸಹೋದರ ಸಹೋದರಿಯರೇ ಕೇಳಿರಿ, ಅದು ತಾತ್ಕಾಲಿಕವಾಗಿದೆ. ಇವರು ಅರಣ್ಯದಲ್ಲಿಯೇ ಇದ್ದವರಾಗಿ ಅಲ್ಲಿಯೇ ಸತ್ತು ಹೋಗಬೇಕೆನ್ನುವುದು ದೇವರ ಉದ್ದೇಶವಲ್ಲ. ಅವರು ವಾಗ್ದಾನ ಭೂಮಿ ಸ್ವಾಧೀನ ಮಾಡಿಕೊಳ್ಳಬೇಕೆನ್ನುವುದು ದೇವರ ಉದ್ದೇಶವಾಗಿತ್ತು. ದೇವರು ವಾಗ್ದಾನ ಮಾಡಿರುವಂತಹ ಹಾಲು ಜೇನು ಹರಿಯುತ್ತಾ ಇರುವಂತಹ ದೇಶಕ್ಕೆ ಇವರು ಹೋಗಿ ಉನ್ನತವಾದ ಸ್ಥಿತಿಯಲ್ಲಿ ಇವರು ಜೀವಿಸಬೇಕೆನ್ನುವುದು ದೇವರ ಉದ್ದೇಶವಾಗಿತ್ತು. ಅದೇ ಉದ್ದೇಶ ನಿಮ್ಮ ಜೀವಿತಕ್ಕಾಗಿಯೂ ಇದೆ. ಹಾಗಾಗಿ ಈ ದಿನ ಇರುವ ಬಡತನಕ್ಕಾಗಿ, ಈ ದಿನ ಇರುವ ಆರ್ಥಿಕ ತೊಂದರೆಗಳಿಗಾಗಿ, ಈ ದಿನ ಇರುವ ಅಸೌಕರ್ಯಗಳಿಗಾಗಿ ದಿಗುಲು ಪಡಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. 16ನೇ ಅಧ್ಯಾಯ ಮೊದಲ 2-3 ವಚನಗಳಲ್ಲಿ ನಾವು ನೋಡ್ತೇವೆ, ಅವರು ಅರಣ್ಯದೊಳಗೆ ಬಂದು ಉಳ್ಕೊಂಡ್ರು ಎಂಬುದಾಗಿ ಬೈಬಲ್ನಲ್ಲಿದೆ. ಅವರಿಗೆ ಅರಣ್ಯವಾಸದ ಅಭ್ಯಾಸವಿಲ್ಲ. ಐಗುಪ್ತ್ಯ ದೇಶವು ಆ ಕಾಲದಲ್ಲಿಯೇ ಬಹು ಸುಪ್ರಸಿದ್ಧವಾದ ದೇಶವಾಗಿತ್ತು. ಅಂತಹ ಸುಪ್ರಸಿದ್ಧವಾದ ದೇಶದಲ್ಲಿ ಅವರು ಬಂದಿ ಆಳುಗಳಾಗಿ ಜೀವಿಸುತ್ತಾರೆ. ದುಬೈ ಅಂತಹ ದೇಶದಲ್ಲಿ ನಮ್ಮವರು ಯಾರಾದ್ರೂ ಕೆಲಸ ಮಾಡ್ತಿರೋದಾದ್ರೆ, ಅಲ್ಲಿನ ಮನೆ ಕೆಲಸ ಮಾಡುತ್ತಾ ಇರೋದಾದ್ರೆ, ಆ ದುಬೈನಲ್ಲಿರುವಂತಹ ಸೇಟುಗಳು ಖರ್ಜೂರ ತಿನ್ನುತ್ತಾರೆ. ಇನ್ನು ಉಳಿದ ಖರ್ಜೂರ ಯಾರು ತಿನ್ನುತ್ತಾರೆ ಹೇಳಿ? ಅಲ್ಲಿ ಉಳಿದಿರುವ ಖರ್ಜೂರ ಇವರು ತಿನ್ನುತ್ತಾರೆ. ಬೆಲೆ ಬಾಳುವ ಭೋಜನ ಪದಾರ್ಥ ಅವರು ಊಟ ಮಾಡ್ತಾರೆ. ಉಳಿದ ಭೋಜನ ಪದಾರ್ಥ ಯಾರು ಊಟ ಮಾಡ್ತಾರೆ? ಇವ್ರು ಮಾಡ್ತಾರೆ. ಅಂದರೆ ಬೆಲೆ ಬಾಳುವಂತಹ ಮಾಂಸ ಆಗಿರ್ಬೋದು, ರುಚಿಕರವಾದಂತಹ ಭೋಜನ ಆಗಿರ್ಬೋದು, ಏನೇ ಆಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಆ ಮನೆಯಲ್ಲಿ ಕೆಲಸ ಮಾಡುವವರು ಕೂಡ ಮಾಡ್ತಾರೆ. ಇದು ಸಹಜ. ಅದೇ ರೀತಿಯಾಗಿ ಆ ಕಾಲದಲ್ಲಿ Israel ರು ಐಗುಪ್ತ್ಯ ದೇಶದಲ್ಲಿ, ಐಗುಪ್ತ್ಯರ ಮಧ್ಯದಲ್ಲಿ ಬಂದಿ ಆಳುಗಳಾಗಿದ್ದಾಗ ಬಹುಶಃ ರುಚಿಕರವಾದ ಆಹಾರ ತಯಾರಿಸುತ್ತಾ ಇದ್ರೇನೋ, ಸುಖವಾದ ಸೌಕರ್ಯವುಳ್ಳ ಅವರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರೇನೋ. ಸಡನ್ ಆಗಿ ಈಗ ಇವರು ಅರಣ್ಯಕ್ಕೆ ಬಂದಾಗ ಆ ಅರಣ್ಯದ ವಾತಾವರಣಕ್ಕೆ ಇವರು ಅಡ್ಜಸ್ಟ್ ಆಗ್ಲಿಕ್ಕಾಗಲಿಲ್ಲ. ಈ ದಿನ ಯಾರಾದ್ರೂ ಇದ್ದೀರಾ? ನಾನು ಮನೆಯಲ್ಲಿರುವಾಗ ಬಹಳ ಸುಖವಾಗಿರ್ತಾ ಇದ್ದೆ, ಬಹಳ ಸೌಖ್ಯವಾಗಿರ್ತಾ ಇದ್ದೆ. ನನ್ನ ತಂದೆಯವರು ಕಷ್ಟಪಟ್ಟು ನಮ್ಗೆ ಯಾವುದೊಂದು ಕಡಿಮೆ ಇಲ್ಲದೆ ನೋಡಿಕೊಳ್ತಾ ಇದ್ರು. ಆದ್ರೆ ಮದುವೆ ಆದ ನಂತರ ಬಹಳ ಕಷ್ಟವಾಗಿದೆ ಅನ್ನುತ್ತಾ ಇದ್ದೀರಾ? ಸಹೋದರಿಯರೇ ಕೇಳ್ತಾ ಇದ್ದೀರಾ? ಎಸ್, ನೀವು ತವ್ರ ಮನೆಯಲ್ಲಿರುವಾಗ ಎಲ್ಲವೂ ಚೆನ್ನಾಗಿರುತ್ತೆ, ನಮ್ ತಂದೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅನ್ಬಹುದು. ಆದ್ರೆ ಮದುವೆ ಆದ ನಂತರ ನಿಮ್ಮ ಗಂಡನೇನೋ ತನಗಿರುವ ಹಣದಲ್ಲಿ ಅರ್ಧ ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತಿದ್ದಾನೆ. ಆ ವ್ಯಾಪಾರ ಫಲಿಸಿ ಲಾಭ ಬರಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ದಿನ ಎಲ್ಲವೂ ಇದ್ದಾಗಿಯೂ ಎಲ್ಲರೂ ಇದ್ದಾಗಿಯೂ ನಿಮ್ಮ ಕೈಯಲ್ಲಿ ಒಂದು ನಯಾ ಪೈಸಾ ಇಲ್ಲದಂತಹ ಅಸೌಕರ್ಯ ನಿಮಗಿರಬಹುದು. ಆರ್ಥಿಕ ತೊಂದರೆ ನೀವು ಯಾವತ್ತೂ ನೋಡ್ಲಿಲ್ಲ, ಇವಾಗ ನೋಡ್ತಾ ಇದ್ದೀರಿ. ಆರೋಗ್ಯ ವಿಷಯದಲ್ಲಿ ಯಾವತ್ತೂ ಬಲಹೀನತೆ ಹಾದು ಹೋಗ್ಲಿಲ್ಲ, ಈಗ ಹಾದು ಹೋಗ್ತಾ ಇದ್ದೀರಿ. ಒಂದು ಹೊತ್ತು ಕಳೆಯಲಾರದ ಪರಿಸ್ಥಿತಿ ಯಾವತ್ತೂ ಬರಲಿಲ್ಲ, ಆದರೆ ಈ ದಿವಸ ನಿಮಗೆ ಆ ರೀತಿ ಬಂದಿದೆ. ತವ್ರ ಮನೆಯಲ್ಲಿದ್ದಾಗ ಯಾರಿಗೂ ಕೈಕಡ ಕೇಳಲಿಲ್ಲ, ಆದರೆ ಈಗ ನೀವು ಕೈಕಡ ಕೇಳಬೇಕಾಗ್ತಿದೆ. ಅಸೌಕರ್ಯ ಎಂಬ ಪರಿಸ್ಥಿತಿ ನೀವು ಹಾದು ಹೋಗುತ್ತಿರುವಾಗ ದಯವಿಟ್ಟು ನಿರುತ್ಸಾಹರಾಗಬೇಡಿ, ನಿರಾಶರಾಗಬೇಡಿ. ಈಗ ತಾನೇ ನಾನು ಹೇಳಿದ ಹಾಗೆ ಆಪತ್ತನ್ನು ಹಾದು ಹೋಗುವಾಗ, ಆ ವ್ಯವಸ್ಥೆ ಹಾದು ಹೋಗುವಾಗ ಮೇಲಿಂದ ಮೇಲೆ Israel ರು ಮಾಡಿದ್ದೇನೆಂದರೆ ನಡೆಸುತ್ತಿರುವ ನಾಯಕನಿಗೆ ಕಾಡಿಸುತ್ತಾರೆ. ನೋಡೋಣ ಬನ್ನಿ, 16ನೇ ಅಧ್ಯಾಯ ಮೊದಲನೇ ವಚನದ ಕೊನೆ ಭಾಗದಿಂದ ಓದುತ್ತಿದ್ದೇನೆ. ಸೀನಾಯಿ ಬೆಟ್ಟಕ್ಕೂ ನಡುವೆ ಇರುವ ಸೀನೆಂಬ ಅರಣ್ಯಕ್ಕೆ ಬಂದರು. ಆ ಅರಣ್ಯದಲ್ಲಿ ಇಸ್ರಾಯೇಲ್ಯರ ಸಮೂಹವೆಲ್ಲ ಮೋಶೆ ಆರೋನರ ಮೇಲೆ ಗುಣುಗುಟ್ಟಿದರು.
ಇಲ್ಲಿ Israel ರು ಹೇಳ್ತಿದ್ದಾರೆ, ನಾವು ಮಾಂಸವನ್ನು ಅಡಿಗೆ ಮಾಡಿಕೊಂಡು ಪಾತ್ರೆಗಳ ಬಳಿಯಲ್ಲಿ ಕೂತುಕೊಂಡು ತೃಪ್ತಿಯಾಗಿ ಊಟ ಮಾಡುತ್ತಿದ್ದೇವಲ್ಲ, ಈಗ ಯೆಹೋವನ ಕೈಯಿಂದ ಸತ್ತಿದ್ದರೆ ಎಷ್ಟೋ ಮೇಲಾಗಿತ್ತು. ಈ ಸಮೂಹವನ್ನೆಲ್ಲ ಹಸುವೆಯಿಂದ ಸಾಯಬೇಕೆಂದು ನೀವು ಈ ಅರಣ್ಯದೊಳಕ್ಕೆ ನಮ್ಮನ್ನು ಕರ್ಕೊಂಡು ಬಂದಿದ್ದೀರಷ್ಟೇ ಎಂದು ಮೋಶೆ ಆರೋನರಿಗೆ ಹೇಳಿದರು. ನಿನಗೆ ಮದುವೆ ಆಗಲಾರದೆ ಇದ್ರೆ ಚೆನ್ನಾಗಿರ್ತಾ ಇತ್ತು, ನಾನು ಸುಖವಾಗಿರ್ತಾ ಇದ್ದೆ, ನನ್ನ ಮನೆಯಲ್ಲಿ ನನಗೆ ಯಾವ ಕಷ್ಟ ಇಲ್ಲದಂತೆ ಬೆಳೆಸಿದ್ದಾರೆ, ಯಾವತ್ತೇ ಆಗಲಿ ಆರ್ಥಿಕ ತೊಂದರೆ ನಮ್ಗೆ ಇರ್ತಾ ಇರಲಿಲ್ಲ, ಇಂಥ ಕಷ್ಟ ನಮ್ಗೆ ಇರ್ತಾ ಇರಲಿಲ್ಲ. ನಿನಗೆ ಮದುವೆ ಆದ ಮೇಲೆಯೇ ಇಷ್ಟು ಕಷ್ಟಗಳು ಎಂದು ಗಂಡನಿಗೆ ನಿಂದಿಸುವುದರಿಂದ ಕಷ್ಟ ತೀರಿ ಹೋಗೋದಿಲ್ಲ. ಆತ್ಮಿಕ ಪ್ರಯಾಣದಲ್ಲಿ, ಕುಟುಂಬ ಪ್ರಯಾಣದಲ್ಲಿ ಅಸೌಕರ್ಯಗಳಿರುತ್ತವೆ. ಸಹೋದರ ಹಾಗೆಯೇ ಸಹೋದರಿಯರೇ ಕೇಳಿ, ನಿನಗೆ ಮದುವೆಯಾದ ನಂತರವೇ ನನಗೆ ಈ ಕಷ್ಟ ಬಂದಿವೆ, ಒಂದು ಶನಿ ತರ ನೀನು ನನಗೆ ತಯಾರಾಗಿದಿ ಎಂದು ಇಂತಹ ಕೆಲಸಕ್ಕೆ ಬಾರದ ಡೈಲಾಗ್ಸ್ ಹೇಳಬೇಡಿ ನಿಮ್ಮ ಹೆಂಡತಿಗೆ. ಮದುವೆಗಿಂತ ಮುಂಚೆ ನಾನು ಬಹಳ ಆರಾಮಾಗಿರ್ತಾ ಇದ್ದೆ, ಹಾಯಾಗಿರ್ತಾ ಇದ್ದೆ, ಯಾವುದೊಂದರ ಕೊರತೆ ಇರ್ತಿರ್ಲಿಲ್ಲ. ಮದುವೆ ಆದ ಮೇಲೆಯೇ ನನ್ನ ಬದುಕು ಹೀಗಾಯ್ತು ಎಂದು ಹೀಗೆ ನಿಮ್ಮ ಹೆಂಡತಿಗೆ ಬೈದಾಡಿಕೊಳ್ಳಬೇಡಿ. ವರದಕ್ಷಿಣೆ ಏನು ಇಲ್ಲದೆ ಕೈಕಾಲು ಅಲ್ಲಾಡಿಸುತ್ತಾ ಬಂದೆ. ಏನಾದ್ರೂ ಸ್ವಲ್ಪ ವರದಕ್ಷಿಣೆ ತಂದಿದ್ಯಾ ಆದ್ರೆ ಪೂರ್ತಿ ಖರ್ಚು ಮಾಡ್ತಿದ್ದೆ. ಅದನ್ನು ಬಿಟ್ಟರೆ ಏನ್ ಮಾಡ್ಲಿಕ್ಕಾಗತ್ತೆ? ವರದಕ್ಷಿಣೆ ಮೇಲೆ ಆಧಾರಗೊಂಡಿರುವವನು. ಹಾಗಾಗಿ ದಯವಿಟ್ಟು ಹೆಂಡತಿಗೆ ಬೇಸರಗೊಳಿಸುವ ಪ್ರಯತ್ನ ಮಾಡಬೇಡಿ, ವೇದನೆಗೊಳಿಸುವ ಪ್ರಯತ್ನ ಮಾಡಬೇಡಿ. Israel ರು ಏನು ಹೇಳ್ತಾರೆ ಗೊತ್ತಾ? ಗತದಲ್ಲಿ ನಮ್ಮ ಪರಿಸ್ಥಿತಿ ಚೆನ್ನಾಗಿತ್ತು, ಗತದಲ್ಲಿ ಬಹಳ ಚೆನ್ನಾಗಿ ತಿನ್ನುತ್ತಾ ಇದ್ದೇವೆ ನಾವು, ಬಹಳ ಚೆನ್ನಾಗಿರ್ತಾ ಇದ್ದೇವು, ಆದರೆ ಈಗ ನಮ್ಮ ಪರಿಸ್ಥಿತಿ ಎಲ್ಲ ತಲೆ ಕೆಳಗಾಯ್ತು ಎಂದು ಹೀಗೆ ಮೋಶೆಯ ಮೇಲೆ ಗುಣುಗುಟ್ಟಿದರೆ ಪರಿಸ್ಥಿತಿ ಬದಲಾಗುತ್ತೆ ಅಂತೀರಾ? ಮತ್ತೊಮ್ಮೆ ಹೇಳ್ತೇನೆ ಕೇಳಿ ಸಹೋದರ ಸಹೋದರಿಯರೇ, ಮದುವೆಗಿಂತ ಮುಂಚೆ ನಿಮ್ಮ ಪರಿಸ್ಥಿತಿ ಹೇಗಿದ್ರೂ ಕೂಡ ಮದುವೆ ಆದ ನಂತರ ನಿಮ್ಮ ಪರಿಸ್ಥಿತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಮಾರ್ಪಟ್ಟವರಾಗಿ ಅಸೌಕರ್ಯಕ್ಕೆ ಗುರಿಯಾದ್ರೂ ಕೂಡ ನೀವು ಮಾಡಬೇಕಾದದ್ದೆಲ್ಲ ಏನೆಂದರೆ, ಗಂಡನ ಮೇಲೆ ಗುಣುಗುಟ್ಟಬೇಡಿ, ಹೆಂಡತಿ ಮೇಲೆ ಗುಣುಗುಟ್ಟಬೇಡಿ. ಮೋಶೆ ಮಾಡಿದ್ದನ್ನೇ ಮಾಡಿರಿ. ಮೋಶೆ ಏನ್ ಮಾಡ್ತಾನೆ? ಅವರು ಬಂದು ಇಷ್ಟ ಬಂದಂತೆ ಮೋಶೆ ಮೇಲೆ ಗುಣುಗುಟ್ಟುತ್ತಿರುವಾಗ ಆಗ ಯೆಹೋವನು ಮೋಶೆಯನ್ನು ನೋಡಿ, ಮೋಶೆ ತಿರುಗಿ ಅವರಿಗೆ ಒಂದು ಮಾತಾಡಲಿಲ್ಲ, ಮೋಶೆ ಅವರಿಗೆ ಪ್ರತಿಯಾಗಿ ಒಂದು ಮಾತಾಡಲಿಲ್ಲ, ಸಹಿಸಿಕೊಂಡ, ತಾಳಿಕೊಂಡ, ದೇವರಿಗೆ ಎಲ್ಲವನ್ನು ಹೇಳ್ಕೊಂಡ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ಹೆಂಡತಿ ಸ್ವಲ್ಪ ಕೋಪಗೊಂಡು ಗಟ್ಟಿ ಗಟ್ಟಿಯಾಗಿ ಕಿರ್ಚಿದ್ರೆ ಗಂಡ ಸ್ವಲ್ಪ ಸಹಿಸಿಕೋ. ಎರಡು ಕೈಗಳು ತಟ್ಟುವಾಗಲೇ ಏನಾಗುತ್ತೆ ಹೇಳಿ? ಏನ್ ಬರುತ್ತೆ? ಶಬ್ದ ಬರುತ್ತೆ. ಎರಡನೇ ಕೈ ಬರಲಿಲ್ಲ ಅಂದ್ಕೊಳ್ಳಿ ಅಥವಾ ಬಾರಿಸಿಲ್ಲ ಅಂದ್ಕೊಳ್ಳಿ, ಏನಾಗುತ್ತೆ ಹೇಳಿ? ಈ ತರ ಹೊಡೆದು ಹೊಡೆದು ನಾನೇನ್ ಮಾಡುತ್ತೇನೆ ಹೇಳಿ? ಕೈ ಕೆಳಗಿಟ್ಟು ಕೂತ್ಕೊಳ್ತೇನೆ ಅಷ್ಟೇ ಅಲ್ಲವೋ? ಏನ್ ಮಾಡ್ಲಿಕ್ಕಾಗತ್ತೆ? ಒಂದು ದಿನ ಒಂದು ನಾಯಿ ಬೆಟ್ಟದ ಮುಂದೆ ಹೋಗಿ ಬೊಗಳಿತಂತೆ, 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 ಬೊಗಳಿ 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 ಸಾಯಂಕಾಲ ಆದ ಕೂಡಲೇ ಆ ನಾಯಿ ಏನ್ ಮಾಡಿತ್ತಂತೆ? ಬಾಲ ಮುದುರಿಸ್ಕೊಂಡು ಹೊರಟೋಯ್ತಂತೆ. ಓಕೆ, ನಿಮ್ಗೆ ಅರ್ಥವಾಯ್ತೋ ಇಲ್ಲವೋ? ಅರ್ಥವಾಯ್ತನ್ನುವವರು ಕೈ ತೋರಿಸಿ.
ಓಹ್, ಅರ್ಥ ಆಯ್ತು ನಿಮ್ಗೆ. ಕೇಳಿ ಸಹೋದರ ಸಹೋದರಿಯರೇ, ಯಾರು ಎಷ್ಟೇ ಒದರಿದ್ರು ಕೂಡ ಸಾಯಂಕಾಲ ಆದ ಕೂಡಲೇ ಏನ್ ಮಾಡ್ತಾರೆ ಹೇಳಿ? ಒಬ್ಬರ ಪಕ್ಕದಲ್ಲಿ ಒಬ್ಬರು ಮಲಗಲೇಬೇಕು. ಯಾಕೆ ಬೇಕು ಹೇಳಿ ಕಿರ್ಚಾಡೋದು? ಎಲ್ಲರ ನಡುವೆ ಅವಮಾನ ಆಗೋದನ್ನು ಬಿಟ್ರೆ ಏನ್ ಸಿಗುತ್ತೆ? ಅನ್ಯರ ನಡುವೆ ನಮ್ಮ ಬದುಕು ಬೀದಿ ಪಾಲಾಗೋದನ್ನು ಬಿಟ್ರೆ ಏನ್ ಸಿಗುತ್ತೆ? ಮೋಶೆಯನ್ನು ನೋಡಿ ಕಲಿಯೋಣ. ತಿರುಗಿ ಉತ್ತರ ಕೊಡಲಿಲ್ಲ. ಕಿರುಚುತ್ತಾರೆ, ಕೂಗಾಡುತ್ತಾರೆ, ಗುಣಗುಟ್ಟುತ್ತಾರೆ, ಬೈತಿದ್ದಾರೆ, ಜಗಳವಾಡ್ತಿದ್ದಾರೆ. ಆದರೆ ಮೋಶೆ ಮಾತ್ರ ದೇವರ ಕಡೆಗೆ ನೋಡ್ತಾನೆ. ಆತ್ಮಿಕ ಯಾತ್ರೆಯಲ್ಲಿ ಆಪತ್ತುಗಳಿರ್ತವೆ, ಆತ್ಮಿಕ ಯಾತ್ರೆಯಲ್ಲಿ ಅವ್ಯವಸ್ಥೆಗಳಿರುತ್ತವೆ, ಆತ್ಮಿಕ ಯಾತ್ರೆಯಲ್ಲಿ ಅಸೌಕರ್ಯಗಳಿರುತ್ತವೆ. ಆದರೆ ಈ ಅಸೌಕರ್ಯ ತಾತ್ಕಾಲಿಕವಾಗಿ ಮಾತ್ರವೇ ಇರುತ್ತವೆ ಎಂಬ ವಿಷಯ ಮರೆಯಬೇಡಿ. ಒಳ್ಳೆ ದಿನಗಳನ್ನು ದೇವರು ನಮ್ಮೆಲ್ಲರಿಗೆ ಅನುಗ್ರಹಿಸಲಿಕ್ಕಿದ್ದಾರೆ. ಪರಿಶುದ್ಧನಾದ ತಂದೆಯೇ, ಬಹು ಶ್ರೇಷ್ಠವಾದ ಶಕ್ತಿಯುತವಾದ ಸಂದೇಶದ ಮುಖಾಂತರ ನಮ್ಮೊಂದಿಗೆ ಮಾತಾಡಿದ್ದಕ್ಕಾಗಿ ವಂದನೆಗಳು, ಸ್ತೋತ್ರಗಳು. ಆಪತ್ತುಗಳು ಬರುತ್ತವೆ, ಅಸೌಕರ್ಯದ ಪರಿಸ್ಥಿತಿಗಳು ಬರುತ್ತವೆ, ಮೇಲಿಂದ ಮೇಲೆ ಆತಂಕಗಳು ಬರುತ್ತವೆ, ಅಪಾಯಗಳು ಬರುತ್ತವೆ. ಹೀಗೆ ಏನೇ ಬಂದರೂ ಕೂಡ ನಾವು ಪ್ರಾರ್ಥನೆ ಮಾಡುವುದಾದರೆ ಆತಂಕಗಳು, ಆಪತ್ತುಗಳು, ಅಸೌಕರ್ಯಗಳು, ಅವ್ಯವಸ್ಥೆಗಳು, ಅಪಾಯಗಳು ನಮಗೆ ಆಶೀರ್ವಾದಕರವಾಗಿ ಮಾರ್ಪಡ್ತವೆ. ಹಾಗೆ ಮಾರ್ಪಡಿಸುವ ದೇವರು ನೀವಾಗಿದ್ದೀರಿ. ಪ್ರಾರ್ಥನೆ ಮಾಡುವಂತಹ ಮೋಶೆಯೇನೋ ಆಶೀರ್ವಾದವನ್ನು ಅನುಭವಿಸುತ್ತಾನೆ. ಪ್ರಾರ್ಥನೆ ಮಾಡಲು ಕೈಲಾಗದವರೇನೋ ಯಾವಾಗ ನೋಡಿದ್ರೂ ಕೂಡ ಗುಣಗುಟ್ಟುತ್ತಾರೆ, ಕೂಗಾಡಿಕೊಳ್ಳುತ್ತಾರೆ, ಬೈದಾಡಿಕೊಳ್ಳುತ್ತಾರೆ, ಗೋಳಾಡಿಕೊಳ್ಳುತ್ತಾರೆ. ನಮ್ಮ ಮಧ್ಯವೂ ಕೂಡ ಮನೆಯಲ್ಲಿ ಗುಣಗುಟ್ಟುವಂತಹ, ಗೋಳಾಡುವಂತಹ, ಗಲಾಟೆ ಮಾಡುವಂತಹ ಗಂಡ ಹೆಂಡತಿಯರಿದ್ದಿರಬಹುದು. ಅಂಥವರು ಈ ದಿನ ವಾಕ್ಯ ಕೇಳಿದ ನಂತರ ಗಲಾಟೆ ಮಾಡೋದು ಬಿಡಬೇಕು, ಗೋಳಾಡುವುದನ್ನು ಬಿಡಬೇಕು. ಯಾಕೆಂದರೆ ಪ್ರಾರ್ಥಿಸುವವರು ಗೋಳಾಡುವುದಿಲ್ಲ, ಗಲಾಟೆ ಮಾಡೋದಿಲ್ಲ, ಸಮಸ್ಯೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಸಮಸ್ಯೆಗೆ ಪರಿಷ್ಕಾರ ಕೊಡಬಲ್ಲಂತಹ ದೇವರೇ ನಿಮ್ಮ ಬಳಿಗೆ ಬಂದು ಪ್ರಾರ್ಥಿಸ್ತಾರೆ. ಯಾವ ಯಾವ ಆತಂಕದಿಂದ, ಅಪಾಯದಿಂದ, ಆಪತ್ತಿನಿಂದ, ಅವ್ಯವಸ್ಥೆಯಿಂದ, ಅಸೌಕರ್ಯದಿಂದ ಹಾದು ಹೋಗ್ತಿದ್ದಾರೋ ಅವೆಲ್ಲವುಗಳನ್ನು ಅವರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸಿ ನಿಮ್ಮ ನಾಮವನ್ನೇ ಮಹಿಮೆ ಹೊಂದಿಕೊಳ್ಳಬೇಕೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.